ಭಾರತೀಯ ಜನತಾ ಪಾರ್ಟಿ ನಿನ್ನೆ ದಿವಸ Yatnal ಅವರನ್ನ 6 ವರ್ಷಗಳ ಕಾಲ Expelled ಮಾಡಿರುವಂಥದ್ದು ಇಡೀ ರಾಜ್ಯಕ್ಕೆ ಗೊತ್ತಿರುವಂಥ ವಿಷಯ. ಕಳೆದ ಒಂದು ವರ್ಷದಿಂದ ಸತತವಾಗಿ ಅವರು ಪಕ್ಷ ಸಂಘಟನೆಯಲ್ಲಿ ಮತ್ತು ಸಮಾಜ ಸಂಘಟನೆಯಲ್ಲಿ ಗುರುತಿಸಿಕೊಂಡಿದ್ದರೂ ಸಹಿತ ಅವರು ಬೇರೆ ಬೇರೆ ಫೋರಂಗಳಲ್ಲಿ ಪಕ್ಷದ ವಿರೋಧವಾಗಿ ಮಾತಾಡ್ತಾ ಇರುವಂಥದ್ದನ್ನು ಗಮನಿಸಿ ಅವರಿಗೆ ಸುಧಾರಣೆ ಆಗಲಿಕ್ಕೆ ಸಾಕಷ್ಟು ಸಲ ಹೇಳಿದರೂ ಸಹಿತ ಅವರು ಆ ಕಡೆ ಲಕ್ಷ್ಯ ಕೊಡಲಾರ್ದೇನೆ ಇರುವಂಥದ್ದು ಮತ್ತು ಒಬ್ಬ ಸಂಘಟನೆಕಾರ ಮತ್ತು ಒಂದು ಒಳ್ಳೆಯ ಸಮಾಜಕ್ಕೆ ಒಂದು 2A ಕೊಡಿಸೋದ್ರಲ್ಲಿರ್ಬೋದು ಅಥವಾ ಬೇರೆ ಬೇರೆ ಹಂತದಲ್ಲಿ ಅವರು ಸಹಿತ ಒಂದು ಹೋರಾಟ ಮಾಡಿರುವಂಥವ್ರು ಮತ್ತು ಮೊದಲಿಂದಲೂ ಒಂದು ಹೋರಾಟದ ಗುಣವನ್ನು ಇಟ್ಟುಕೊಂಡು ಬಂದಿರುವಂಥವ್ರು. ಆದರೆ ಈ ಸಮಯ ಸರಿ ಇಲ್ಲ ಅಂತ ಅನ್ನಿಸ್ತಾ ಇದೆ. ಕಳೆದ ಒಂದು ವರ್ಷಗಳಿಂದ ಸತತವಾಗಿ ಅವರು ಪಕ್ಷದ ವಿರೋಧವಾಗಿ ಒಂದು ವಿದಿನ್ the four walls ಅವರು ತಮ್ಮ ಸಮಸ್ಯೆಗಳನ್ನ ಸಲಹೆಗಳನ್ನ ಕೊಡೋದು ಬಿಟ್ಟು ಬೇರೆ ಬೇರೆ
ರೀ, ಇನ್ಮೇಲೆ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಬೇಕು ನೀವು.
ಯಾಕೆ, ನಿಂಗೆ ಎಲ್ಲರ ಕೆಲಸ ಸಿಕ್ತಾ?
ಕೆಲ್ಸನ? ನೋ ವೇ, ನಾನೇ ಬಾಸ್ ಆಗ್ತೀನಿ.
ಬಾಸ್ ಅದೇಗೆ?
Boss Wallah.
Boss Wallah. Be the boss.
ವೇದಿಕೆಗಳಲ್ಲಿ ಅವ್ರು ಮಾತಾಡ್ತಾ ಇರುವಂಥದ್ದನ್ನ ಗಮನಿಸಿ ಸಾಕಷ್ಟು ಬಾರಿ ನಮ್ಮ ರಾಜ್ಯದ ರಾಷ್ಟ್ರೀಯ ನಾಯಕರು, ರಾಜ್ಯದ ನಾಯಕರು ಅವರಿಗೆ ಒಂದು ತಮ್ಮ ಬಿಹೇವಿಯರ್ದಲ್ಲಿ ಸುಧಾರಣೆ ಮಾಡ್ಕೊಳ್ಳಿಕ್ಕೆ ಹೇಳಿದ್ರು ಸಹಿತ ಆಗದೇ ಇರೋದ್ರಿಂದ ಅವರು ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆಯನ್ನು ಮಾಡಿದ್ದಾರೆ. ಇದು ಶಿಸ್ತಿನ ಪಕ್ಷ ಅನ್ನುವಂಥದ್ದಕ್ಕೆ ಇದೊಂದು ಉದಾಹರಣೆ. ಯಾಕಂದ್ರೆ ಬಹಳ ವರ್ಷಗಳ ಹಿಂದೆನೇ, ದಿವಸಗಳ ಹಿಂದೆನೇ ಇದು ಮಾಡ್ತಾರೆ ಅನ್ನುವಂಥದ್ದು ಇದು ಇತ್ತು. ಆದರೆ ಯಾರೂ ಪಕ್ಷಕ್ಕಿಂತ ದೊಡ್ಡವರಿಲ್ಲ ಅನ್ನುವಂಥದ್ದು ಭಾರತೀಯ ಜನತಾ ಪಾರ್ಟಿ ಒಂದು ಸಿದ್ಧಾಂತ. ವ್ಯಕ್ತಿಗಿಂತ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ದೇಶ ದೊಡ್ಡದು ಅನ್ನುವಂಥದ್ದನ್ನು ಒಂದು ಗುರಿ ಇಟ್ಟುಕೊಂಡು ಈ ಪಕ್ಷವನ್ನು ಕಟ್ಟಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಹಿಂದಿನ ದಿನಮಾನಗಳನ್ನು ಸಹಿತ ನಾವು ಹೋಲಿಸಿ ನೋಡಿದರೆ ಸಾಕಷ್ಟು ಮುಖ್ಯಮಂತ್ರಿಗಳ ಸ್ಥಾನದಲ್ಲಿರುವಂಥವ್ರು, ದೊಡ್ಡ ದೊಡ್ಡ ಲೀಡರ್ಗಳು ಅವರು ಸಹಿತ ಪಕ್ಷದಿಂದ ಉಚ್ಚಾಟನೆ ಮಾಡಿರುವಂಥದ್ದನ್ನ ನಾವಿಲ್ಲಿ ನೆನಪಿಸ್ಕೊಳ್ಬೋದು. ಯಾಕಂದ್ರೆ ಪಕ್ಷ ವಿರೋಧವಾಗಿ ಯಾರೇ ಮಾಡಿದ್ರು ಸಹಿತ ರಾಜ್ಯ ಮತ್ತು ಕೇಂದ್ರದ ನಮ್ಮ ನಾಯಕರನ್ನ ಅವರು ಹಗುರವಾಗಿ ಮಾತಾಡಿದರೆ ಇವ್ರ ವಿಷಯವನ್ನು ಹೊರತುಪಡಿಸಿ ಬೇರೆ ಕಡೆನೂ ಸಹಿತ ಈ ರೀತಿ ನಿರ್ಧಾರಗಳನ್ನು ತೆಗೆದುಕೊಂಡಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಆದ್ರೆ ಒಟ್ಟಾರೆ ಇವತ್ತು ಅವರಾಗಿರುವಂಥದ್ದು ಪಕ್ಷ ತೆಗೆದುಕೊಂಡಿರುವಂಥ ನಿರ್ಧಾರ ಯಾರೇ ಇರಲಿ, ಹೈಕಮಾಂಡ್ ಏನು ನಿರ್ಧಾರ ತೆಗೆದುಕೊಳ್ತದೆ ನಾವೆಲ್ಲರೂ ಒಪ್ಪಲೇಬೇಕಾಗುತ್ತೆ. ಅದಕ್ಕೆ ಮುಂಬರುವಂಥವ್ರಿಗೂ ಸಹಿತ ಇದೊಂದು ಎಚ್ಚರಿಕೆ ಗಂಟೆ ಆಗಿದೆ. ಎಲ್ಲರೂ ಒಟ್ಟಾಗಿ ಒಂದಾಗಿ ಪಕ್ಷವನ್ನ ಸಂಘಟನೆಯನ್ನು ಮಾಡಿಕೊಂಡು ಮುಂದೆ ಬರುವಂಥ ದಿವಸಗಳಲ್ಲಿ ನಮ್ಮ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಬರ್ಬೋದು, ಮಹಾನಗರ ಸಭೆ ಚುನಾವಣೆಗಳಿರ್ಬೋದು, ಎಲ್ಲರ ಭಿನ್ನಾಭಿಪ್ರಾಯವನ್ನು ಮರೆತು ಎಲ್ಲರೂ ಒಂದಾಗಿ ಒಟ್ಟಾಗಿ ಹೋದಲ್ಲಿ ಮಾತ್ರ ನಮಗೆ ಈ ಪಕ್ಷವನ್ನು ಮತ್ತೆ ಅಧಿಕಾರಕ್ಕೆ ತರಲಿಕ್ಕೆ ಸಾಧ್ಯ ಇದೆ.